ನಿಮ್ಮ ಲೈಫ್ ಬಗ್ಗೆ ಗೊತ್ತಿಲ್ಲದೇ ಏನು. Hi hello welcome back to my YouTube channel. ತುಂಬ ದಿನ ಆದಮೇಲೆ ಮತ್ತೆ ಒಂದು ಲಾಗ್ ಮಾಡೋಣ ಅಂತ, ಜನರಲ್ಲಾಗಿ ಒಂದು ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ನಿಮ್ಮ ಬಗ್ಗೆ ಗೊತ್ತಿಲ್ಲದೇನೆ ಯಾರ್ಯಾರೋ ಅನ್ನೋದಕ್ಕಿಂತ ನಿಮ್ಮ ಸುತ್ತಮುತ್ತ ಇರೋ ಜನಗಳು ನಿಮ್ಮ ಬಗ್ಗೆ ಒಪಿನಿಯನ್ನ ಹೊರಗಾಕ್ತಾರಲ್ವ, ಆವಾಗ ನಿಮ್ಮ ಮನಸ್ಸಿಗಾಗಲಿ ನಿಮ್ಮ ಪೇರೆಂಟ್ಸ್ ಮನಸ್ಸಿಗಾಗಲಿ ಹರ್ಟ್ ಆಗಿರುತ್ತೆ. ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನೊಬ್ಬಳಿಗೆ ಅಂತ ಅಲ್ಲ, ಸುಮಾರು ಜನಕ್ಕೆ ಈ ಥರದ್ದು ಒಂದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಯಾಕೆ ಮಾಡಬಾರ್ದು ಅನ್ನಿಸ್ತು. ಇದರಲ್ಲಿ ಕೆಲವೊಂದು ವಿಷಯಗಳು ನನ್ನ ಲೈಫಲ್ಲೂ ಆಗಿದೆ ಅಂದ್ಕೋಬೋದು. ನನ್ನ ಸುತ್ತಮುತ್ತ ನನ್ನ ಫ್ರೆಂಡ್ಸಿಗೆ ಎಷ್ಟೊಂದು ಜನಕ್ಕೆ ಈ ಥರದ್ದು ಒಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ನಾನು ಈ ವಿಡಿಯೋನ ಯಾಕೆ ಮಾಡಬಾರ್ದು, ಅಟ್ಲೀಸ್ಟ್ ಬೇರೆಯವರಿಗೆ ಯೂಸ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಜನರಲ್ಲಾಗಿ ಹೇಳ್ಬೇಕಂದ್ರೆ ನಮ್ಮ ತಂದೆ ತಾಯಿ ನಮ್ಮ ತಂದೆ ತಾಯಿಗೆ ನಮ್ಮ ಲೈಫ್ ಹೇಗಿರಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಅವರು ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದಾರೆ ಅಂದರೆ ಅವರ ಸ್ಟ್ರಗ್ಲಿಂಗ್ ಎಷ್ಟಿರುತ್ತೆ ಅನ್ನೋದು ನಾವು ಕಣ್ಣಾರೆ ನೋಡಿರ್ತೀವಿ. ಸಾವಿರ ಜನ ಸಾವಿರ ಥರ ಹೇಳ್ಬೋದು, ಬಟ್ ನಿಮ್ಮಪ್ಪ ಅಮ್ಮ ಏನು ಅಂತ ನಿಮಗೆ ಗೊತ್ತಿರಬೇಕಲ್ವ. ಹಾಗೆಯೇ ಅವರಿಗೂ ನಮ್ಮ ಮಕ್ಕಳೇನು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಮಧ್ಯದಲ್ಲಿ ಬಂದು ಮಾತಾಡೋರಿಗೆ ಏನು ಗೊತ್ತಿರುತ್ತೆ. ನಾನು ನನ್ನ ಫ್ರೆಂಡು ಹಿಂಗೆ ಡಿಸ್ಕಷನ್ ಮಾಡಬೇಕಾದ್ರೆ ಯಾವುದೋ ಒಂದು ವಿಷಯ ಮಧ್ಯದಲ್ಲಿ ಬಂತು. ಹಾಗಾಗಿ ನಾನು ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾರಿಗೆ ಹರ್ಟ್ ಆಗುತ್ತೋ ಅಥವಾ ಯಾರ್ಯಾರ ಲೈಫಲ್ಲಿ ಈ ಥರ ಆಗಿ ಅವರು ಅದ್ರ ಬಗ್ಗೆ ಸಫರ್ ಪಟ್ಟಿದ್ದಾರೋ ಗೊತ್ತಿಲ್ಲ. ಬಟ್ ನಾನು ಕೆಲವೊಂದು ವಿಷಯನ ಕೇಳಿ ನನಗೆ ನನಗೆ ಬೇಜಾರಾಗಿಲ್ಲ, ಅವ್ರ ಮೇಲೆ ಸಿಟ್ಟು ಬಂತು. ಯಾಕೆ ಅಂದರೆ ಇವತ್ತು ನಾವು ಏನಾಗಿದ್ದೀವಿ ಅದು ನಮ್ಮ ತಂದೆ ತಾಯಿಯಿಂದನೇ ತಾನೇ. ಇವ್ರು ಯಾರು ಮಾತಾಡೋದಕ್ಕೆ ಅನ್ನೋದು ಆಬ್ವಿಯಸ್ಲಿ ಬಂದೇ ಬರುತ್ತೆ. ಹಾಗಾಗಿ ನಾನು ಈ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ನನಗೆ ಕೈಯಲ್ಲಿ ಏನೂ ಇಲ್ಲ ಅಂದರೆ ಮಾತಾಡೋಕ್ಕೆ ಸ್ವಲ್ಪ ಇದಾಗುತ್ತೆ, ಹಾಗಾಗಿ ಪೆನ್ ಇಟ್ಕೋತಿದ್ದೀನಿ. ಸರಿ, ಸ್ಟಾರ್ಟ್ ಮಾಡ್ತೀನಿ. ಇವಾಗ ನೀವು ಒಂದು ಫಂಕ್ಷನಿಗೆ ಹೋಗಿರ್ತೀರ, ಅಲ್ಲಿ ಕೆಲವ್ರದ್ದು ಜನ್ರಲ್ಲಾಗಿ ನಾನು ತೊಗೋತಿದ್ದೀನಿ, ಕೆಲವರು ಲೇಟ್ ಲೇಟ್ ಮ್ಯಾರೇಜ್ ಇರುತ್ತೆ, ಅಂಥವರು ಮದುವೆಗೆ ಬಂದಿರ್ತಾರೆ, ಅಥವಾ ಏನೋ ಮಾ ಅಚೀವ್ ಮಾಡಬೇಕಂತ ಇರ್ತಾರೆ, ಅಥವಾ ಏನೋ ಮಾಡ್ತಿರ್ತಾರೆ. ಅವ್ರ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡಿದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ. ಅವ್ರ ಎದುರುಗಡೆ ಹೋಗಿ ಮಾತಾಡೋವಷ್ಟು ಧೈರ್ಯ ನಿಮಗಿರಲ್ಲ. ಮುಂದೆ ಅಂತೂ ಹೇಳಲ್ಲ, ನೀವುಗಳೆಲ್ಲ ಹಿಂದೆಯೇ ಮಾತಾಡೋದು ಅನ್ನೋದೆಲ್ಲರಿಗೂ ಗೊತ್ತು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಹಿಂದೆ ಮಾತಾಡೋರು ಯಾವತ್ತಿದ್ರೂ ಹಿಂದೆಯೇ ಇರ್ತಾರೆ, ಅದು ಬಿಡಿ. ನಾನು ಹೇಳೋದು, ನೀವು ಅವ್ರ ಲೈಫಲ್ಲಿ ಏನಾದ್ರೂ ಮಾಡು ಅಂತ ನೀವು ಎನ್ಕರೇಜ್ ಮಾಡಿದ್ರೆ, ಅಥವಾ ಅವ್ರ ಲೈಫ್ ಬಗ್ಗೆ ನಿಮಗೆ ನಿಜವಾಗ್ಲೂ ಕಾಳಜಿ ಇದ್ದರೆ, ನೀವು ಅವ್ರ ಹತ್ರನೇ ಹೋಗಿ ಮಾತಾಡ್ಬೋದಲ್ಲ, ಏನಾಗಿದೆ ಏನು ಅಂತ. ಹಿಂದೆ ಏನಕ್ಕೆ ಮಾತಾಡ್ತೀರಾ? ಅಷ್ಟೊಂದು ಕಾಳಜಿ ಇರೋರು ನಮ್ಮ ಅಪ್ಪ ಅಮ್ಮಂಗಿಂತ ಕಾಳಜಿ ಇರುತ್ತಾ ಬೇರೆಯವರಿಗೆ? ನಾನು ಹೇಳೋದು, ನೀವು ಹೇಳಿ, ನಮ್ಮ ಅಪ್ಪ ಅಮ್ಮಂಗಿಂತ ಕಾಳಜಿ ಇರುತ್ತಾ? ನಾವು ಏನು ತಿನ್ನಬೇಕು, ನಾವೇನು ಬಟ್ಟೆ ಹಾಕೋಬೇಕು, ನಾವು ಹೇಗಿರಬೇಕು, ನಮಗೆ ಎಜುಕೇಷನ್ ಯಾವ್ದು ಕೊಡಿಸ್ಬೇಕು, ನಾವು ಎಜುಕೇಷನ್ ಮಾಡಾದಮೇಲೆ ಕೆಲಸ ಸಿಗಲಿಲ್ಲ ಅಂದರೆ ಮತ್ತೆ ಕೆಲಸ ಸಿಗೋವರೆಗೂ ನಮ್ಮನ್ನೆಲ್ಲ ನೋಡಿಕೊಂಡು ನನ್ನ ಮಕ್ಕಳು ಹಿಂಗೇ ಇರಬೇಕು ಅಂತ ಆಸೆ ಪಡೋ ಅಪ್ಪ ಅಮ್ಮನ ಮುಂದೆ ಅವ್ರು ದುಡಿಸ್ಕೊಳ್ಳೋಕ್ಕೆ, ಅದು ಮಾಡೋಕ್ಕೆ, ಇದು ಮಾಡೋಕ್ಕೆ ಏನಿದು ನಿಮ್ಗಳ ಮಾತು? ನೀವು ನೋಡಿದ್ದೀರಾ ಬಂದು? ಇಲ್ಲ ಅಲ್ವಾ? ನಮ್ಮಪ್ಪ ಅಮ್ಮಂಗೆ ಇಲ್ಲಿವರೆಗೂ ಏನೇನು ಮಾಡಿದ್ದಾರೆ, ನೆಕ್ಸ್ಟ್ ಮುಂದೆ ಏನು ಮಾಡ್ಬೇಕನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವ? ನನ್ನ ನಮ್ಮ ಲೈ ಎಕ್ಸಾಂಪಲ್ ನನ್ನ ಲೈಫಲ್ಲಿ ಏನಾಗ್ತಿದೆ ಅಂತ ನಮ್ಮಪ್ಪ ಅಮ್ಮಂಗೆ ತಾನೇ ಗೊತ್ತು, ನಿಮ್ಗಳಿಗೇನು ಗೊತ್ತು? ಅದೇ ಥರ ಯಾರ ಜೀವನದಲ್ಲಿ ಏನಾಗ್ತಿರುತ್ತೋ ಯಾರಿಗೆ ಗೊತ್ತು? ಸರಿ ಆಯಿತು, ಇವಾಗ ಮದುವೆ ಅನ್ನೋ ಒಂದು ಟಾಪಿಕ್ಕೇ ತೊಗೋತೀನಿ. ಇವಾಗ ಮದುವೆ ಆದರೆ ಮಾತ್ರ ಜೀವನ ಚೆನ್ನಾಗಿರುತ್ತಾ? ಸರಿ, ನೀವುಗಳು ಮದುವೆ ಆಗಿದ್ದೀರಾ, ನೀವು ಯಾವ ಥರ ಜೀವನ ಮಾಡಿದ್ದೀರಾ ಅನ್ನೋದು ನನಗೂ ಕಣ್ಮುಂದೆ ಇದೆ, ನಿಮ್ಗಳಿಗೂ ಇದೆ. ಬೇರೆಯವ್ರಿಗೆ ಹೊರ್ಗಡೆ ಬಿಲ್ಡಪ್ ಕೊಟ್ಕೊಂಡು ಒಳಗಡೆ ಎಂಥ ಏನು ಆಚೆ ಇರೋ ಎಷ್ಟು ಆಚೆ ಬೀದಿಲಿ ಜೀವನ ಮಾಡ್ತಾರಲ್ಲ ಅವರೇ ಎಷ್ಟೋ ಪರವಾಗಿಲ್ಲ, ಅವ್ರಿಗಿಂತ ಕಡೆಗೆ ಜೀವನ ಮಾಡ್ತಿದ್ದೀರಾ. ಸರಿ, ಇವಾಗ ನೀವು ಬೇರೆಯವ್ರ ಬಗ್ಗೆ ಕನ್ ಕನ್ಸರ್ನ್ ತಗೋತಿದ್ದೀರಲ್ಲ, ನೀವು ನಿಮ್ಮ ಫ್ಯಾಮಿಲಿ ಅಂತ ನಿಮ್ಮ ಅಕ್ಕ ನಿಮ್ಮ ತಂಗಿ ಅವ್ರ ಬಗ್ಗೆ ಎಷ್ಟು ಕಾಳಜಿ ತಗೊಂಡಿದ್ದೀರಾ? ಹೋಗಲಿ ಅವ್ರನ್ನ ನೋಡ್ಕೊಂಡಿದ್ದೀರಾ? ಹೋಗಲಿ ಅವ್ರನ್ನ ಒಂದು ದಿನ ಕರ್ಕೊಂಡು ಬಂದು ನೀವು ಊಟ ಹಾಕಿದ್ದೀರಾ? ಇಲ್ಲ. ಮತ್ತು ಯಾಕೆ ಮಾತಾಡ್ತೀರಾ? ನೀವು ಅವ್ರಿಗೇನು ಮಾಡಿಲ್ಲ ಅಂದರೆ ನೀವು ಅವ್ರ ಬಗ್ಗೆ ಮಾತಾಡೋ ರೈಟ್ಸ್ ನಿಮಗೆ ಯಾರು ಕೊಟ್ಟಿದ್ದು? ಮಾತಾಡಬಾರ್ದಲ್ವಾ? ಈಗ ಪ್ರತಿಯೊಂದು ಮಗ ಮಗಳಿಗಾಗಲಿ ಅವರ ಏನು ಮಾಡಬೇಕು, ಅವ್ರ ಜೀವನ ಹೇಗಿರ್ಬೇಕಂತ ಅಪ್ಪ ಅಮ್ಮಂಗೆ ಬಿಟ್ಟು ನಿಮಗೆ ಗೊತ್ತಿರುತ್ತೆ ಚೆನ್ನಾಗಿ? ಇಲ್ಲ ತಾನೇ? ಅವ್ರ ಅಪ್ಪ ಅಮ್ಮಂಗೆ ಗೊತ್ತಿರುತ್ತೆ ಅವ್ರಿಗೆ ಏನಾಗ್ತಿದೆ, ಎಲ್ಲಿ ಸಫರ್ ಪಡ್ತಿದ್ದಾರೆ, ಏನಾಗಿದೆ. ಕೆಲವ್ರಿಗೆ ಹೆಲ್ತ್ ಇಶ್ಯೂ ಇದೆ ಅಥವಾ ಪರ್ಸ್ನಲಿ ಬೇರೆ ಥರ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ನಿಮ್ಮ ಮುಂದೆ ಯಾಕೆ ಹೇಳ್ಬೇಕು ಅವರು? ಅವರೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಿರತ್ತಲ್ವ? ಇವಾಗ ಹೊರ್ಗಡೆ ನಗಾಡ್ಕೊಂಡು ಓಡಾಡ್ಕೊಂಡು ಇದ್ದಿದ್ದ ತಕ್ಷಣವೇ ಅವ್ರು ಚೆನ್ನಾಗಿದ್ದಾರೆ ಅಂತ ಹೇಗೆ ಕನ್ಸಿಡರ್ ಮಾಡ್ತೀರಾ?
ನಾನು ಈ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ಲರಿಗೂ ಒಂದೇ ಹೇಳೋದು, ನಿಮ್ಮ ಲೈಫು, ನಿಮ್ಮ ಜೀವನ ನಿಮಗೆ ಹೇಗೆ ಬೇಕೋ ಹಾಗೆ ರೂಪಿಸ್ಕೊಳ್ಳಿ. ಬೇರೆ ಯಾರ್ದೋ ಒತ್ತಡಕ್ಕೋಸ್ಕರ ಆಗಲಿ ಅಥವಾ ಬೇರೆ ಯಾರೋ ಏನೋ ಅಂತಾರೆ ಅನ್ನೋದಕ್ಕೋಸ್ಕರ ಆಗಲಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಹಾಂ, ಇವಾಗ ಇಷ್ಟೆಲ್ಲ ಮಾಡಿದ್ದಾರೆ ಅಂದರೆ ಅವರು ಅವ್ರ ಲೈಫಲ್ಲಿ ಏನಾದರೂ ಮಾಡ್ತಾರಲ್ವಾ? ಅವರಪ್ಪ ಅಮ್ಮಂಗೂ ಆಸೆ ಇರಲ್ವಾ, ನನ್ನ ಮಗಳನ್ನ ಹಿಂಗೆ ಮಾಡಬೇಕು ಅಥವಾ ನನ್ನ ಮಗಳು ಮದುವೆ ಹಿಂಗೆ ಮಾಡಬೇಕು ಅಥವಾ ನಮ್ಮ ಮಗಳು ಮಗ್ ನನ್ನ ಮಗಳನ್ನ ಈ ಸ್ಥಾನದಲ್ಲಿ ನೋಡಬೇಕು. ಮಧ್ಯದಲ್ಲಿ ನಿಮ್ಮದೇನು? ನಿಮಗೆ ಮಾತಾಡೋಕೆ ಒಂದು ಟಾಪಿಕ್ ಬೇಕು, ಹಾಗಾಗಿ ಎಲ್ಲರ ಬಗ್ಗೆನೂ ಮಾತಾಡ್ತೀರ. ಇವಾಗ ಚೆನ್ನಾಗಿದ್ರೂ ಮಾತಾಡ್ತೀರ. ಈಗ ನಾನು ಹೇಳೋದು, ಇವಾಗ ಯಾರೋ ಒಬ್ಬರು ಏನೋ ಚೆನ್ನಾಗಿ ಮದುವೆ ಮಾಡಿದ್ರು ಅಥವಾ ಅವ್ರ ಶಕ್ತಿ ಮೀರಿ ಅವ್ರ ಸಂತೋಷ, ಅವರ ಮಗಳು ಮದುವೆ ಮಾಡ್ತಾರೆ, ಅವ್ರ ಸಂತೋಷ, ಅಯ್ಯೋ ಹಿಂಗೆ ಮದುವೆ ಮಾಡಿದರು, ಅದರ ಅವಶ್ಯಕತೆ ಇತ್ತಾ ನಿಮಗಿದು? ಮಾತಾಡೋ ಅವಶ್ಯಕತೆ ನಿಮಗಿತ್ತಾ? ಅವ್ರ ಖುಷಿ, ಅವ್ರ ಮಗಳು, ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ತಾರೆ. ಅದನ್ನು ಅದನ್ನು ಕೇಳೋಕ್ಕೆ ನೀವ್ಯಾರು, ನಾನು ಯಾರು? ಹಾಗೆಲ್ಲ ಮಾತಾಡಬಾರ್ದಲ್ವ? ಮಾತಾಡೋದ್ರಿಂದ ಏನಾದರೂ ಯೂಸ್ ಆಗುತ್ತಾ? ನೀವು ಹಿಂದೆ ಮಾತಾಡೋರು ಮುಂದೆ ಬಂದು ಮಾತಾಡಬೇಕಲ್ವ, ಈ ಥರ ಮಾಡಿ ಅಂತ. ಎಲ್ಲ ಆದ ಆಗಿ ಆದಮೇಲೆ ನೀವು ಮಾತಾಡೋದಕ್ಕಿಂತ ಆಗೋದಕ್ಕಿಂತ ಮುಂಚೆನೇ ಹಿಂಗೆ ಮಾತಾಡು ಅಂತ ಮುಂದೆ ಬಂದು ಹೇಳಬೇಕು. ಯಾಕೆ ಹೇಳೋಕೆ ಧೈರ್ಯ ಇಲ್ಲ ಇರಲ್ಲ, ಹಿಂದೆ ಮಾತಾಡೋದಷ್ಟೇ ತಾನೇ ನೀವು. ಅಥವಾ ಇಲ್ಲ ಬೇರೆ ಥರ ನಾವು ಹಿಂಗೆ ಮಾಡಿಲ್ಲ, ಅವ್ರು ಹಂಗೆ ಮಾಡ್ತಿದ್ದಾರಲ್ಲ ಅನ್ನೋ ಹೊಟ್ಟೆ ಉರಿ ಅಥವಾ ಜಲಸ್ಸು. ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗದೇ ಇರೋದು ಅವ್ರು ಏನೋ ಮಾಡ್ತಿದ್ದಾರೆ ಅನ್ನೋದೇ ನಿಮಗೆ ಸಹಿಸೋಕ್ಕಾಗಲ್ಲ ಅಂದಮೇಲೆ ನೀವೇನಕ್ಕೆ ಬೇರೆಯವರಿಗೆ ಸಜೆಸ್ಟ್ ಮಾಡಬೇಕು ಅಥವಾ ಹಿಂದೆ ಏನಕ್ಕೆ ಮಾತಾಡಬೇಕು? ಈ ಥರ ಮಾತಾಡೋದು ತಪ್ಪಲ್ವಾ? ಈ ಥರ ಮಾತಾಡೋರು ತುಂಬ ಜನ ಇದ್ದಾರೆ ನಿಮ್ಮ ಸುತ್ತಮುತ್ತನೇ, ತುಂಬ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಥರದವರು ಇರ್ತಾರೆ ಮಾತಾಡೋದು. ಹಾಗಾಗಿ ನೀವು ಈ ಥರದಕ್ಕೆ ತಲೆ ಕೆಡಿಸ್ಕೊಳ್ದಲ್ಲೇ ನಿಮ್ಮ ಜೀವನನ ನೀವು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ಸಾವಿರ ಜನ ಮಾತಾಡ್ತಾರೆ, ಅದರಲ್ಲಿ ಒಂದು ಗಾದೆ ಮಾತಿದೆ, ಗೆದ್ದರೆ ನೋಡೋಕೆ ಬಂದೆ, ಬಿದ್ದರೆ ನಗೋಕೆ ಬಂದೆ ಅಂತ. ಅದನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಲೈಫ್ ಹೇಗಿರಬೇಕು ಅಂತ ನೀವು ಡಿಸೈಡ್ ಮಾಡಿ. ಬೇರೆಯವ್ರು ಡಿಸೈಡ್ ಮಾಡೋದಲ್ಲ. ಅವ್ರ ಪಾಡಿಗೆ ಅವ್ರು ಮಾತಾಡ್ಕೊಂಡೇ ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಎಲ್ಲೋ ಇರ್ತೀರ. ಅದ್ರ ಬಗ್ಗೆ ನೀವು ಗಮನ ಕೊಟ್ಟು ನಿಮ್ಮ ಲೈಫ್ನ ಹೊಸ ಥರ ದಿನಕ್ಕೆ ಹೊಸ ಹೊಸತನನ ಕಲ್ತ್ಕೊಂಡು ಅಥವಾ ಹೊಸದು ಏನಾದ್ರೂ ಮಾಡಿಕೊಂಡು ಅಥವಾ ನಮ್ಮ ಲೈಫಿಗೆ ಇದು ಬೇಕು ಬೇಕು ಅಂದಿದ್ದ ಪಡ್ಕೊಳ್ಳೋವಷ್ಟು ಲೈಫಲ್ಲಿ ಹಾರ್ಡ್ ವರ್ಕ್ ಮಾಡಿಕೊಂಡು ಮುಂದೆ ಬನ್ನಿ. ಅದು ಬಿಟ್ಟು ಬೇರೆ ಅವ್ರೇನು ಹೇಳ್ತಾರೆ ಇವ್ರೇನು ಹೇಳ್ತಾರೆ ಅನ್ನೋದನ್ನು ತಲೆ ಕೆಡಿಸ್ಕೋಬೇಡಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ನಾನು ಪೂರ್ತಿ ಏನೇನೋ ಮಾತಾಡಬೇಕಂತ ಈ ವಿಡಿಯೋ ಮಾಡಿದೆ, ಬಟ್ ಯಾಕೋ ನನಗೆ ಸುಮ್ಮನೆ ಅವ ಮಾತಾಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಬಟ್ ಈ ವಿಡಿಯೋ ಅಟ್ಲೀಸ್ಟ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಡುಗುರು ಅನ್ನೋರಿಗೇನು ಬಾಯಿದೆ ಅಂತ ಅಂತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗುತ್ತಾ? ನೀನು ಚೆನ್ನಾಗಿದ್ದರೆ ನಿಮ್ಮ ಅಪ್ಪ ಅಮ್ಮ ಖುಷಿ ಪಡ್ತಾರೆ. ಅದು ಬಿಟ್ಟು ಬೇರೆಯವ್ರನ್ನ ಮೆಚ್ಸೋಕ್ಕೋಸ್ಕರ ನೀನು ನಿನ್ನ ಲೈಫ್ನ ಹಾಳು ಮಾಡ್ಕೊಳಕ್ಕಾಗುತ್ತಾ? ಇಲ್ಲ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. See you in the next vlog.